ಟೈಮ್ ಆಗಿಲ್ಲ ತಡಿ.
ದೋಸ್ತ, ಭಾಳ ಅರ್ಜೆಂಟ್ ಅದು. ನನಗೂ ಅರ್ಜೆಂಟ್ ಇತ್ತು, ಬಾ ನಿಂದರು. ಮೂರ್ ತಿಂಗಳಾಯ್ತು ಇದಕ್ಕೆ ಹೋಗಿ.
ಆರಾಮ ಹಂಗೆ ಅರ್ಚ ನಾವು ಹೊಟ್ಟೆನ್ ಮಗು ಮೂರ್ ಮೂರ್ ತಿಂಗಳು ಹುಡ್ಕೊಳಕ.
ಏ, ಅದು ಏನಾರ ಆಲಕ್ ಸರಿ ಮರೇನಿ ಮೊದಲು. ನಾ ಯಾಕೆ ಸರ್ ನಂದಿದ್ ಪಾಳೆ. ಯಪ್ಪೋ, ಇವಾಗನು ಹೋಗಕ್ ಆಗ್ಲಿಲ್ಲ. ಹಂಗಂದ್ರೆ ಇನ್ನೊಂದ್ ಎರಡು ತಿಂಗಳು ಕಾಯ್ಬೇಕಪ್ಪ ನಾ.
ಯಾವ ನಮ್ಮ ದೋಸ್ತ
ನಿಮ್ ದೋಸ್ತ ಅಣ್ಣ.
ಟೈಮ್ ಆಯ್ತದ, ಹೆಂಗ್ ಮಾಡ್ಲಿ? ಟೈಮ್ ಒಂದು ಆಯ್ತದ.
ಯಾಕೆ ದೋಸ್ತ?
ಈಗಪ್ಪ ಟೈಮ್ ವೇಸ್ಟ್ ಆಯ್ತು, ಏನ್ ಮಾಡ್ಲಿ? ನಂದೆಲ್ಲ ಟೈಮ್ ವೇಸ್ಟ್ ಆಯ್ತು.
ಅಣ್ಣ ಎದಕ್ ಕೊಡ್ದ ಅಣ್ಣ ನಿನಗವ?
ಏ ಅದೇ ಕೇಳ್ಕೊಂತ ಗಬ್ರೆ. ಏ ದೋಸ್ತ, ನನ್ಗೆ ಯಾಕೆ ಕೊಡ್ದೆ?
ಏ ನಿನ್ ಮುಖ ತೋರಿಸ್ಬೇಡ ನನಗ, ನಿನ್ ಬಿಡು ದೂರ ಸರಿ ಬಿಡು ಅಂತ ಬಿಡು.
ಏ ದೋಸ್ತ, ನೀ ಎಲ್ಲೋ ಹೊಯ್ಕೋತ ಹೋಗಲ್ಲ, ನನ್ಗೆ ಎದು ಕೊಡ್ದೆ ಹೇಳು.
ಏ ಬಿಡು, ಎಲ್ಲ ಹಾಕಿ ಸರಿ ಬಿಡು.
ಎದು ಕೊಡ್ದ ನನಗ
ದೋಸ್ತ, ನೀವಿಬ್ರು ಬೆಸ್ಟ್ ಫ್ರೆಂಡ್ ಇದ್ರೆ ಅವ ನಿನ್ಗೆ ಎದು ಕೊಡ್ದ?
ಗೊತ್ತಿಲ್ಲೋ.
ಅವನಿಗೆ ಏನಾರು ಬೈದಿದೇನಿ?
ಇಲ್ಲೋ.
ನಿನಗ ಅವನಿಗೆ ಮೊದಲು ಜಗಳ ಆಗಿತ್ತನ?
ಗೊತ್ತಿಲ್ಲೋ.
ಏನ್ ಅಮರೆ, ಏನ್ ಕೇಳಿದ್ರು ಗೊತ್ತಿಲ್ಲ ಅಂತ ಹೇಳ್ತಿಲ್ಲ ಬರೇ.
ಏ ನನಗೆ ಗೊತ್ತಿಲ್ಲ, ನಿನಗೆ ಹೇಳ.
ಏನ್ ಹುಚ್ಚದಿ ಅಮರೆ, ನಿನ್ ಕೂಡ ಕೂಡಿದ್ರೆ ನಾನು ಹುಚ್ಚಾಗಿ ಬಿಡ್ತೀನಿ. ಹೊಯ್ಕೋ ತೋರ ಆ ಕಡೆ.
ಏ ಹೋಗಲ್ಲ, ಹೊಯ್ಕೋತ ಹೋಗ. ಎದು ಕೊಡ್ದವ? ಯಾಕೆ ಕೊಡ್ದ? ಎದು ಕೊಡ್ದು? ಎದು ಕೊಡ್ದು? ಅವನ ಎದು ಕೊಡ್ದ? ಏ ಯಾರಿಗೆ ನಾವು ಅಂತ ಅದೇನೆ. ಟೈಮ್ ನಡ್ದದ ಇದು. ನಾ ಅವ್ರಿಗೆಲ್ಲ ಅವನಂದಿನಿ. ಅಯ್ಯಪ್ಪ, ನಾ ಹೊಡೆದಂಗ ಹೊಡೆದ ಅಡಿಸಿ ಮಗ ಇದು.
ಏ ಅಣ್ಣ ಹಿಂಗೆ ಕೂತಿ
ಬ್ಯಾಡ್ ಟೈಮ್ ಮಾಡ್ದದು ದೋಸ್ತ.
ಯಾಕೋ ಏನಾಗ್ಯದ?
ಏನ್ ಮಾಲು ಇವತ್ತು ಏನ್ ಬೇಕಾದ ಅಲ್ಲಿ, ಇವತ್ತು ರಾತ್ರಿ ನಂಗೆ ಆಕಿ ಬೇಕು.
ಬಿಡು ಬೈ, ಮೊದ್ಲೇ ಬ್ಯಾಡ್ ಟೈಮ್ ಮಾಡ್ದದಂತಿ, ಮೊದ್ಲೇ ಹಾಕಿದ್ಯಲ್ಲ.
ಬ್ಯಾಡ್ ಟೈಮ್ ನಮಗಲ್ಲೋ, ಅದು ಬ್ಯಾರ್ಯಾರಿಗೆ.
ಹೇಳು ಮಾತ್ ಕೇಳು ಬೈ, ಸ್ವಲ್ಪ ಬ್ಯಾಡ.
ಏನು ಸಪೋರ್ಟ್ ಮಾಡ್ತಿಲ್ಲೋ?
ಏ ನಾ ಮಾಡಲ್ಲಪ್ಪ.
ಹೊಯ್ಕೋತ. ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂದ್ಲು ನೋಡು, ಕ್ಯಾಮಾಲು ಏನ್ ಬಾಲು. ಅಲ್ಲ, ಎಕ್ಸ್ಕ್ಯೂಸ್ ಮೀ, ಈ ಬಿಲ್ಡಿಂಗ್ ನಂದೇ.
ಹ್ಮ್
ನೀವು ಹ್ಞೂ ಅಂದ್ರೆ ನಿಮ್ಮ ಹೆಸರು ಮಾಡ್ತೀನಿ,
ನೋಡಿ, ನಿಜವಾಗ್ಲೂ ಮಾಡ್ತೀರಾ?
ಮಾಡೇ ಬಿಡ್ತೀನಿ ಕರೆಗೂ.
ಏನು
ಆ ಬೇರೆ ನಿಮ್ಮ ಹೆಸರಿನಾಗ
ನಿಜವಾಗ್ಲೂ ಮಾಡ್ತೀರಾ?
ನೀವ್ ಒಂದ್ಸಲ ತೋರ್ಸು, ಮಾಡೇ ಬಿಡ್ತೀನಿ ನಿನ್ನ ಮುಖ.
ಏನು ಮುಖಾನ ನೋಡಿ, ಮತ್ತೆ ಆಮೇಲೆ ತೋರ್ಸಿದ ಮೇಲೆ ಮಾಡಲ್ಲ ಅನ್ಬಾರ್ದು.
ಹಾ ಏ ಮಾಡ್ತೀನ, ನಾ ಹೇಳದೆ ಮಾಡ್ತೀನಿ, ಮಾಡೋದೇ ಹೇಳ್ತೀನಿ. ತೋರ್ಸು ತೋರ್ಸು, ಬರೇ ತೋರ್ಸ್ನಿ.
ಮಾಡ್ತೀರಾ?
ಹೆಂಗ್ ಮಾಡ್ದಲ್ಲ ಅವ್ನು ಏನ್ ಬೇಕು ಹೊಡ್ಬಿಡ್ದಂಗೆ ಹೊಡೆದವನ ಅವನ ಹೆಂಗದಾಗ್ಲಿ.
ಮಾಡು ಮಾಮ, ಮಾಡು ಮಾಮ.
ಯಾರು ಮಾಮ? ಏ ಮಾಮ ಎಲ್ಲಿ ಹೋಗ್ತಾನ?
ಹೋಣ ಅಣ್ಣ, ಯಾಕೆ ಹೋಣ, ಯಾಕೆ ಡೆಲ್ಲಿಗೆ?
ಏನು ಯಾಕೂ ಇಲ್ರಿ.
ಎಲ್ಲಿ ಹಿಡಿದ್ರಿ ಅಣ್ಣ?
ಹಾ ಹೊಡಿತೀನ್ರಿ.
ಬರ್ರಿ, ಎಣ್ಣೆ ಹೊಡ್ಕೊತ ಮಾತಾಡಮ್ರಿ.
ಅದ ಬ್ಯಾಡ್ರಿ, ನನ್ನ ಮೂಡಿಲ್ಲ.
ಏ ಬರ್ರಿ, ನಾ ಹೊಡ್ಸ್ತೀನಿ ಬರ್ರಿ ಅಣ್ಣ, ನಾ ಕೊಡಿಸ್ತೀನಿ ಬರ್ರಿ ಎಣ್ಣೆ.
ಇಲ್ರಿ, ನನ್ನ ಮೂಡಿಲ್ರಿ. ಬ್ಯಾಡ್ರಿ ಬ್ಯಾಡ್ರಿ, ಏ ಬ್ಯಾಡ ಬ್ಯಾಡ್ರಿ.
ಬರ್ರಿ ಅಣ್ಣ. ಏ ಮಂಗೆ ಅಡ್ಸಿ ಮಾಡ, ನಾ ಎಣ್ಣೆ ಹೊಡ್ಸ್ತೀನಿ ಬಾಂದ್ರ ಬರೋದ್ರ.
ಯಾಕ್ರಿ ನನಗೆ ಕರ್ಕೊಂಬಂದು ಕುಡಿಯಾಕ ಕಳ್ದು ಕುಂಸಿರಿ ಇಲ್ಲಿ?
ನೋಡೋಣ, ನಾನು ಡಲ್ ಇದ್ದವ್ರು ನೋಡಕ ಆಗಲ್ರಿ. ಒಟ್ಟ ಖುಷಿಯಾಗಿರ್ಬೇಕ್ರಿ ನೀವು. ಇರತಕ್ಕ ಜಾಲಿದೆ, ಹೋದ್ಮೇಲೆ ಖಾಲಿನೇ ಇರಲ್ಲ.
ಏ ನಾವು ಹಂಗೆ ಅನ್ಕೊಂಡೇವ್ರಿ.
ಹಾ,
ನನ್ ಕ್ಲೋಸ್ ಫ್ರೆಂಡ್ ಒಬ್ಬ ಇದ್ದಾರಿ, ಅವ ನನಗೆ ಎದಕ್ ಹೊಡ್ದ ಅನ್ನೋದೇ ಗೊತ್ತಾಗಲ್ಲ ಆಗೈತ್ರಿ.
ಏನ್ ಮಾಡಿದಾರ?
ನನ್ ಬಿಟ್ಟು ಹೋಗ್ಬಿಟ್ಟ ನಾವ, ನನಗೆ ತಲೆ ಹೋಗ್ಬಿಟ್ಟು ಹೋಗ್ಬಿಟ್ಟ. ನಾವ್ ಎದಕ್ ಹೊಡ್ದ ಅನ್ನೋ ಕಾರಣ ಬೇಕಾಗೈತ್ ನೋಡ್ರಿ. ನಮ್ಗೆ
ಬರೀ ದೋಸ್ತ ಹೊಡೆದ ಮನ್ಸಿಗೆ ನಮ್ ದೋಸ್ತರು ದಿನ ಕಾಲ್ ಮಾಡಿ ಹಿಡಿತಾರೆ ನಮಗೆ. ಆದ್ರೆ ಅದು ಏನು ಸಂಬಂಧ ಆಗಲ್ರಿ ನಮಗೆ.
ನೀವು ಹೊಡ್ಸ್ಕೊತೀರಿ, ಹುಸ್ಸು ಮಕ್ಕಳದಿರಿ.
ಏ ಏನಂದ್ರೆ ಹಾ ಬಾಳ್ ಚಲೋ ರೀ ನಾ.
ಇಲ್ಲಿ ಬಹಳ ಚಲೋ ಅದಿರಿ ತೋತೀರಿ. ನಾವ್ ನಿಮ್ಮಂಗಲ್ರಿ, ನಾವು ಬಾಳ ಮಾನಸಿಕ
ನಿಮ್ಮಂತ ಹತ್ತು ಮಂದಿ ದಿನ ಕುಡಿಸ್ತೀನಿ ನಾ. ದೋಸ್ತ, ನಿನ್ಗೆ ಏನ್ ಬೇಕಾದ ಆರ್ಡರ್ ಮಾಡು, ಬಿಲ್ ಏನ್ ಟೆನ್ಷನ್ ತಗೋಬೇಡ, ನಾ ಕೊಡ್ತೀನಿ, ನೀ ಏನ್ ಅಂಜಾಕ್ ಹೋಗ್ಬೇಡ. ಏ ನಮ್ ದೋಸ್ತಿಗೆ ಏನ್ ಬೇಕಾದ ಆರ್ಡರ್ ಕೊಡ್ರಿ. ದೋಸ್ತ, ನಾ ಒಂದಾಗ ಹೋಗ್ಬರ್ತೀನಿ ಸ್ವಲ್ಪ, ಒಂದಾಗ ಹೋಗ್ಬರ್ತೀನಿ.
ಆರ್ಡರ್ ಮಾಡ್ತೀರಿ. ಸಾಕ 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 ಸರ್.
ಹಾ ಹೋಗ್ಬರ್ತೀನಿ, ಇಲ್ಲೇ ಕುಂದ್ರು.
ಇನ್ನೊಂದು ನೈಂಟಿ ತೊಂಬರಿ. ಮಂಗೆ ಆಡ್ಸಿ ಮಗ ಸ್ನ್ಯಾಕ್ಸ್ ಎಲ್ಲ ತಿಂದ. ಏ ಸಾರಿ ಸಾರಿ, ಪಾಪ ಅವ ನನಗೆ ಕುಡಿಸ್ಯಾನ, ದೇವ್ರಿದ್ದಂಗ ಅವ, ಏನು ಅನ್ಬಾರ್ದು ಅವ್ನಿಗೆ. ಏ ಭಾಳ ಚಲೋ ಅದನಪ್ಪ, ಭಾಳ ಚಲೋ, ಭಾಳ ಚಲೋ ಮನುಷ್ಯ ಇದು.
ಸರ್ ಬಿಲ್ ಕೊಡ್ರಿ.
ಬಿಲ್ಲ ಅವ ಕೊಟ್ಟಿಲ್ಲ?
ಕೊಟ್ಟಿಲ್ರಿ.
ನಮ್ ತಾಕ ರೊಕ್ಕ ಇಲ್ರಿ, ನಾನು ಪುಕ್ಸಟೆ ಕುಡಿಯಕ್ ಬಂದೆ.
ಪೈಸಾ नहीं है तो पीने के लिए आया क्या तुम लोग?
ಏ ಎಗ್ ರೈಸ್ ತಗೊಂಡ್ ಬರೋ.
ತೋರಿ ಸರ್.
ಏ ವೇಟ್ರ,
ಹಾ ಬಂದೆ ರೀ. ಹೇಳಿ ಸರ್, ಏನ್ ಬೇಕ್ರಿ
ಇದನ್ನ ಪಾರ್ಸಲ್ ಮಾಡು.
ಸರ್? ಒಂದೇ ತುತ್ತೈತಿ, ಹೆಂಗ್ ಪಾರ್ಸಲ್ ಮಾಡಿದ್ರಿ ಅದನ್ನ?
ಏ ಮಾಡು.
ಸರ್ ಅದು ಒಂದೇ ತುತ್ತೈತಿ, ತಿಂದ್ಬಿಡ್ರಿ, ಎಲ್ಲಿ ಪಾರ್ಸಲ್ ಮಾಡೋಣ ಅದನ್ನ?
ಏ ನಾ ಹೇಳ್ದಷ್ಟು ಮಾಡೋಲೆ. ಏ ಇದನ್ನ ಪಾರ್ಸಲ್ ಮಾಡು.
ಅವನವನ ಎಲ್ಲ ಕಡೆ ಒಂದ್ ತೂತೈತಿ, ಇದು ಪಾರ್ಸಲ್ ಮಾಡುತ್ತೆ, ನಾನೇ ತಿಂದ್ಬಿಡ್ತೀನಿ.
ಪಾರ್ಸಲ್ ಮಾಡಿದೇನು?
ಅದನ್ ತುತ್ತು ಯಾರು ಪಾರ್ಸಲ್ ಮಾಡ್ತಾರೆ? ನಾನೇ ತಿಂದ್ಬಿಟ್ಟೆ.
ನನ್ನ ಎಗ್ ರೈಸ್ ಹೆಂಗ್ ತಿಂದಿಲ್ಲ? ಯಾರು ಎಲ್ಲಾದ್ರ ಮಾಲಕವ, ಎಲ್ಲಾದ್ರ ಮಾಲಕ ಕರೆ ಅವಂಗ. ಕ್ಯಾ ಹೋಗ್ಯಾ ಸರ್? ಏನಾಕದು ಎಗ್ ರೈಸ್ ಪಾರ್ಸಲ್ ಮಾಡಿದ್ ನೀ ತಿಂದ್ಬಿಟ್ಟ ನೀವ. ತೂ ಕ್ಯಾ ಕಾಮ್ ಕರೇಗ ರೇ ಇದು?
ಏ ಇಲ್ರಿ, ಎಲ್ಲ ಕುಡ್ದು ಒಂದ್ ಕೂತಿತ್ತು.
ಚಲ್ ನಿಕಲ್.
I wanna be bang bang bang. I wanna love bang bang down. I got the dog down.
ಅವ ನಮ್ ದೋಸ್ತ ಅಲ್ಲ, ಅವ ಏನೇನ್ ಮಾಡತ್ತಾನ? ಏ ದೋಸ್ತ,
ಎಂತ ದರ್ದ ಜೀವನ ಅವರ ನಂದು. ನಮ್ ದೋಸ್ತ್ ಹೊಡೆದ ಕಾರಣ ಕೊಲ್ಲಾರ್ದೆ ಹೋದ. ನಾ ರೋಡ್ನಾಗ ಯಾವನೋ ಸಿಕ್ಕ ದಾರು ಪೂರ್ತಿ ಕುಡಿಸ್ತೇನೆ ಬಾ ಅಂತಂದು ನಂದೇ ಹಿಂದಿನ ಬರ್ದು ಹೋದ. ವೇಟ್ರ ಕೆಲಸ ಮಾಡಕ್ದೆ ಅಲ್ಲಿದ್ದು ಒದ್ದು ಓಡಿಸಿದ್ರು. ಸಾಯ್ಬೇಕಂತ ಆಲಿಮಟ್ಟಿ ಡ್ಯಾಮ್ಗೆ ಹೋಗ್ಬೇಕಂತ ಮಾಡ್ದೆ, ಬಸ್ ಚಾರ್ಜ್ ಇಲ್ಲ. ಅವ್ನವ್ನ ಲಾರಿ ತೆಳಗ್ ಬಿದ್ದು ಸಾಯ್ಬೇಕಂತ ಹೋದ್ರ ಅವರು ಲಾರಿದವರು ಸ್ಟ್ರೈಕ್ ಮಾಡ್ಯಾರ. ಎಂತ ದರಿದ್ರ ಜನ ಮರ ನಂದು. ಇಲ್ಲಿಂದ ಬಾಗಿ ಬಿದ್ದು ಸತ್ ಬಿಡ್ತೀನಿ.
ದೋಸ್ತ, ದೋಸ್ತ,
ದೋಸ್ತ ನನ್ನ ಬಿಟ್ಟು ಎಲ್ಲಿ ಹೋಗಿದ್ದು?
ನಿನ್ ಹುಡುಕ್ಲಾರ ಊರಿಲ್ಲ, ರಾಜ್ಯ ಇಲ್ಲ, ದೇಶ ಇಲ್ಲ, ಒಂದು ಕ್ಷಣ ಕ್ಷಣ ಬಿಟ್ಟಿಲ್ಲ ಹುಡುಕ್ಯಾಡಿ ನಿನಗ.
ದೋಸ್ತ ಹಂಗೆ ಸ್ವಲ್ಪ ಕೆಲಸ ಇತ್ತು, ಅಮೆರಿಕ ಹೋಗಿದ್ದೆ.
ಎಲ್ಲಿ ಹೋಗಿದ್ದು?
ಅಮೆರಿಕಾಗ ಹೋಗಿ ಹೊಕ್ಕೋತ್ ಹೋಗಿಬಿಡು. ನನಗೆ ಯಾಕೆ ಹೊಡೆದಿ ನೀನು?
ಏನ್ ಮಾಡ್ತೀರಲ್ಲಿ? ಮರ್ತ್ ಬಿಡು, ಅದೇ ನಾನೇ ಮರ್ತು ಬಂದಿನತ್ತೆ.
ಬೇಕಾದ್ರೆ ನೀ ಮರ್ತಿರ್ಬೋದು, ಅದನ್ನ ನಾ ಮರೆಯಂಗಿಲ್ಲ. ನನ್ನ ಸಣ್ಣ ವಿಷಯನೂ ದೊಡ್ಡ ವಿಷಯ ಆದಂಗ. ಎದಕ್ ಹೊಡೆದೆ ಅದು ಹೇಳ ನನಗ.
ದೋಸ್ತ ಅದೇ ಅದು ಅದೇ ದೋಸ್ತ, ಜರ ಪರ್ಸನಲ್ ಕೆಲಸ ಇರ್ತಾವ ಒಳಗೆ.
ಅದೇಂದ್ರೆ ಯಾವ್ದು ಯಾವ್ದು ಟಾಯ್ಲೆಟ್ ರೂಮ್ದಾಗ ಏನು ಪರ್ಸನಲ್ ಕೆಲಸ ಇತ್ತು ನಿಂದು?
ಅದೇ ದೋಸ್ತ, ಎಲ್ಲ ಸಿಂಗಲ್ಸ್ಗಳು ಮಾಡ್ತಾರಲ್ಲ.
ಎಲ್ಲ ಸಿಂಗರ್ಸ್ಗಳು ಏನ್ ಮಾಡ್ತಾರ?
ಅದೇ
ಕಸ್ಬರ್ಗೆ ಅಡಿಸಿ ಮಗನ ಇದು ಇಷ್ಟು ಸಮಾನ ಹೊಡೆದೆ ಅಲ್ಲೇ ನನಗೆ. ಅದು ಹೊಡೆದು ಅಮೆರಿಕಕ್ಕೆ ಹೋದಾಗ ನಿನ್ನವನು
ದೋಸ್ತ, ಸಿಟ್ಟು ತಿಳ್ಕೊಬೇಡ ದೋಸ್ತ. ಆ ಟೈಮಿಗೆ ಸರಿಯಾಗಿ ನಾವು ಹೋಗ್ಬೇಕು. ಹೋಗ್ಲಿಕ್ಕೆ ನನಗೆ ಹೆವಿ ಸಿಟ್ಟು ಬರ್ತದ. ಅದೇ ಸಿಟ್ಟು ನನಗೆ ಒಳಗಿದ್ದು ಹೊಡೆದು ಬಿಟ್ಟೆ ನನಗೆ.
ಏನ್ ಕ್ಷಮಿಸುದು ಜಾಡಪತ್ತಿ ಅಡಿಸಿ ಮಗನೇ ಇದು. ನೀ ಏನೋ ದೊಡ್ಡ ಸಮಾಜ ಸಟ್ಕೊಂಡು ಹೋಗ್ಯ. ನಾನು ಸಿಕ್ ಸಿಕ್ಕವ್ರ ಕಡೆ ಹೊಡ್ಸ್ಕೊಂಡು, ಸಿಕ್ ಸಿಕ್ಕವ್ರ ಕಡೆ ಬಯಸ್ಕೊಂಡು, ನಾಯಿ ಹೊಡೆದಂಗ ಹೊಡ್ಸ್ಕೊಂಡು ನಿನ್ನವನು ಈಗ ಬಂದು ನನ್ನ ಸಮಾಜ ಬಿಡಲ್ಲ.